ಇನ್ನು ಕನ್ನಡದ ಖ್ಯಾತ ಸೀರಿಯಲ್ ನಾಯಕಿ ನಟಿಯಾದಂಥವರು ಇದೀಗ ರಸ್ತೆ ಅಪಘಾತದಲ್ಲಿ ಸೋಲೂರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಏನಾಯಿತು, ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಕನ್ನಡದಲ್ಲಿ ಬರ್ತಿದ್ದಂಥ ಸ್ಟಾರ್ ಸುವರ್ಣದಲ್ಲಿ ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಕೂಡ ಮಾಡಿದರು. ಇದಾದ ನಂತರ ಪೂರ್ಣಿತಾ ಎಂಬ ಸೀರಿಯಲ್ನಲ್ಲೂ ಕೂಡ ಇವರು ಅಭಿನಯ ಮಾಡಿದರು. ವಟಾರ ಸೀರಿಯಲ್ನಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ ರಚನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಇವರ ಜೊತೆ ಇದ್ದಂಥ ಜೀವನ್ ಅವರು ಕೂಡ ಕೊನೆಯುಸಿರೆಳೆದಿದ್ದಾರೆ. ತುಂಬಾ ದೇಹದಿಂದನೇ ಹೆಸರು ಮಾಡಿದಂಥ ಜೀವನ್ ಅವರು ಕಾಮಿಡಿ ಕಿಲಾಡಿಗಳಲ್ಲಿ ಅಭಿನಯಿಸಿದರು. ಇವರಿಬ್ಬರು ಒಳ್ಳೆಯ ಸ್ನೇಹಿತರು ಅಂತಲೂ ಕೂಡ ಹೇಳಲಾಗ್ತಿತ್ತು. ಇನ್ನು ಇವರಿಬ್ಬರು ಸುಬ್ರಹ್ಮಣ್ಯಕ್ಕೆ ತೆರಳುವಂಥ ಸಂದರ್ಭದಲ್ಲಿ ಸೋಲೂರಿನಲ್ಲಿ, ಅಂದರೆ ಒಂದು ಬರ್ತ್ಡೇ ಪಾರ್ಟಿಯನ್ನು ಮುಗಿಸಿಕೊಂಡು ಮಧ್ಯರಾತ್ರಿ ಹೊರಟಂಥ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ. ಇನ್ನು ಈ ಸಂದರ್ಭದಲ್ಲಿ ಕಾಮಿಡಿ ಕಿಲಾಡಿಗಳಾದಂಥ ಜೀವನ್ ಅವರು ಮತ್ತು ಸ್ಥಳದಲ್ಲಿ ರಚನಾ ಅವರು ಇಬ್ಬರು ಕೂಡ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಮೂವರು ಸ್ನೇಹಿತರಿಗೆ ಕೈಕಾಲು ಮುರಿತದಿಂದ ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿದೆ. ಸದ್ಯ ಸ್ಥಿತಿ ಅವ್ರದ್ದು ಗಂಭೀರ ಅಂತಲೇ ಹೇಳ್ಬೋದು. ಇನ್ನು ಆಕಾಶ ದೀಪ ಎಂಬ ಸೀರಿಯಲ್ ಕೂಡ ಇವರಿಗೆ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಟ್ಟಿತ್ತು ರಚನಾ ಅವರಿಗೆ. ಅವರೇ ಇಂದು ಕೊನೆಯುಸಿರೆಳೆದಿದ್ದಾರೆ.